ಮನೆಗೆ ಕನ್ನ ಹಾಕೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ರಿಕ್ವೆಸ್ಟ್ ಅನ್ನ ಕಳಿಸಿ ಹಣವನ್ನು ದೋಚೋದು, ಇದೆಲ್ಲ ಹಳೆ ಫ್ಯಾಷನ್ ಆಗೋಯ್ತು ಅಂತಾನೆ ಹೇಳ್ಬೋದು. ಇದೀಗ ಹೊಸದಾಗಿ ಸ್ಕ್ರಾಚ್ ಕಾರ್ಡ್ ದಂಧೆ ಶುರುವಾಗಿದೆ. ಎಸ್, ನೀವು ಕೂಡ ಯಾಮಾರಿದ್ರೆ ನಿಮ್ಮ ಅಕೌಂಟ್ ನಿಂದ ಲಕ್ಷ ಲಕ್ಷ ಹಣ ನೀವು ಕೂಡ ಕಳೆದುಕೊಳ್ಬಹುದು. ಸೊ ಹಾಗಿದ್ರೆ ಹೊಸದಾದ ದಂಧೆ ಸ್ಕ್ರಾಚ್ ಕಾರ್ಡ್ ದಂಧೆ ಇದೀಗ ಎಲ್ಲೆಡೆ ಎಂಟ್ರಿ ಕೊಟ್ಟಿದೆ. ಸೊ ನೀವು ನಿನ್ನೆಯಿಂದ ಕೂಡ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಪೋಸ್ಟ್ ಅನ್ನ ಹಂಚ್ಕೊಳ್ತಾ ಇದ್ದಾರೆ. ಪೋಸ್ಟ್ ಕಾರ್ಡ್ ಮೂಲಕ ಆನ್ಲೈನ್ ಶಾಪಿಂಗ್ ಪ್ಲಾಟ್ಫಾರ್ಮ್ಗಳಾದಂತಹ ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಈ ಹೆಸರಿನಲ್ಲಿ ಮಹಾ ಮೋಸ ನಡೀತಾ ಇದೆ. ಸೊ ನೀವು ಕೂಡ ಎಚ್ಚರವಾಗಿರಿ. ಹಾಗಿದ್ರೆ ಯಾವ ರೀತಿ ಅದೊಂದು ಪೋಸ್ಟ್ ಅನ್ನ ನಿಮಗೆ ಕಳಿಸ್ತಾರೆ, ಹೇಗೆ ನೀವು ಅದರಿಂದ ಮೋಸ ಹೋಗ್ತೀರಿ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಹಾಗಿದ್ರೆ ನೋಡೋಣ ಯಾವ ರೀತಿ ಅದು ನಡೆಯುತ್ತೆ ಅಂತ ಹೇಳಿ ಈ ಒಂದು ಮೋಸದ ಜಾಲ. ಸೊ ನಿಮಗೆ ಒಂದು ಪೋಸ್ಟ್ ಬರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಅಂತ ಹೇಳಿ. ಈ ರೀತಿಯಾಗಿ ಏನ್ ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಿ, ಈ ರೀತಿ ರಿಜಿಸ್ಟರ್ಡ್ ಪೋಸ್ಟ್. ಸೊ ಕಂಪ್ಲೀಟ್ ಆಗಿ ನಿಮ್ಮ ಹೆಸರು, ನಿಮ್ಮ ವಿಳಾಸ ಕೂಡ ನಿಮಗೆ ಸಿಗುತ್ತೆ. ಮೀಶೋ ಅಲ್ಲಿ ಯಾರೆಲ್ಲ ರಿಜಿಸ್ಟರ್ ಆಗಿದ್ದೀರಿ, ಲಾಗಿನ್ ಆಗಿದ್ದೀರಿ, ಅವರ ಡೀಟೇಲ್ಸ್ ಈ ಒಂದು ಏನು ಮೋಸದ ಜಾಲವನ್ನ ನಡೆಸ್ತಾ ಇದ್ದಾರೆ. ಸೊ ಅವರ ಬಳಿ ಇರತ್ತೆ. ನಿಮ್ಮ ಹೆಸರನ್ನ ಕಂಪ್ಲೀಟ್ ಆಗಿ ಕೊಟ್ಟು ಮೀಶೋ ಕೂಪನ್ ಕಾರ್ಡ್ ಈ ರೀತಿಯಾಗಿ ಕಂಪ್ಲೀಟ್ ಏನು ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಮೂರು ರೀತಿಯಲ್ಲಿ ಈ ರೀತಿ ಪೋಸ್ಟ್ ಬಂದು ನಿಮ್ಮ ಮನೆ ಬಾಗಿಲಿಗೆ ತಲುಪತ್ತೆ. ಸೊ ಫಸ್ಟ್ ಏನಾಗತ್ತೆ ಅಂತ ಹೇಳಿದ್ರೆ, ಈ ಒಂದು ಸ್ಕ್ರಾಚ್ ಕಾರ್ಡ್ ಏನಿದೆ, ಸ್ಕ್ರಾಚ್ ಕಾರ್ಡ್ ಅನ್ನ ನೀವು ಸ್ಕ್ರಾಚ್ ಮಾಡಿದ ಕೂಡಲೇ ಅದರಲ್ಲಿ ಒಂದಿಷ್ಟು ಅಮೌಂಟ್ ಅಂತ ಹೇಳಿ ಬರ್ದಿರ್ತಾರೆ. ಆ ಅಮೌಂಟ್ ನಿಮಗೆ ಬರುತ್ತೆ, ನಿಮ್ಮ ಅಕೌಂಟ್ಗೆ ಸಿಗುತ್ತೆ. ನೀವು ಈ ಒಂದು ಹೊಸದಾಗಿ ಈ ಅಮೌಂಟ್ ಅನ್ನ ಗೆದ್ದಿದ್ದೀರಿ ಅನ್ನುವಂತಹ ಮಾಹಿತಿ. ಸೊ ಈ ಈ ಸ್ಕ್ರಾಚ್ ಕಾರ್ಡ್ ಅಮೌಂಟ್ ಅನ್ನ ನೋಡಿ ನೀವೇನಾದ್ರೂ ನನಗೆ ಲಕ್ಷ ಲಕ್ಷ ಹಣ ಬಂದ್ಬಿಡ್ತು, ಸೊ ನಾನು ಇದನ್ನ ಸ್ಕ್ರಾಚ್ ಮಾಡಿ ಇದನ್ನ ಸ್ಕ್ಯಾನ್ ಮಾಡಬೇಕು ಅನ್ನುವಂತಹ ಒಂದು ಗೈಡ್ ಲೈನ್ಸ್ ಅನ್ನ ಇಲ್ಲಿ ಕೊಟ್ಟಿರ್ತಾರೆ. ಏನು ಈ ಲೆಟರ್ ರೈಟ್ ಲೆಟರ್ ರೈಟ್ ಅನ್ನ ಇಲ್ಲಿ ಕಳಿಸಿದ್ದಾರೆ. ಸೊ ಇದರಲ್ಲಿ ಕಂಪ್ಲೀಟ್ ನೀವಿಲ್ಲಿ ನೋಡ್ಬೋದು. ಹಾ, ಈ ಲೆಟರ್ ಅನ್ನ ಕೂಡ ಪೋಸ್ಟ್ ಅಲ್ಲಿ ಕಳಿಸಿರ್ತಾರೆ. ಸೊ ಇದರಲ್ಲಿ ಏನ್ ಡೈರೆಕ್ಷನ್ಸ್ ಇರುತ್ತೆ ಅಂತ ಹೇಳಿದ್ರೆ, ಸೊ ಈ ಸ್ಕ್ರಾಚ್ ಕಾರ್ಡ್ ಅನ್ನ ನೀವು ಸ್ಕ್ರಾಚ್ ಮಾಡಿ ಎಷ್ಟು ಹಣ ಅದರಲ್ಲಿ ಇರುತ್ತೆ, ಸೊ ಅದನ್ನ ನೋಡಿದ ಬಳಿಕ ನೀವು ಈ ನೆಕ್ಸ್ಟ್ ಈ ಕೂಪನ್ ಅಲ್ಲಿ ಏನಿದೆ, ಕ್ಯೂ ಆರ್ ಕೋಡ್ ಏನಿದೆ, ಇದನ್ನ ಸ್ಕ್ಯಾನ್ ಮಾಡಿ, ಸ್ಕ್ರಾಚ್ ಕಾರ್ಡ್ ಅನ್ನ ಸ್ಕ್ರಾಚ್ ಮಾಡಿದ ಬಳಿಕ ಇದನ್ನ ಸ್ಕ್ಯಾನ್ ಮಾಡಿ ಅನ್ನುವಂತಹ ಡೈರೆಕ್ಷನ್ಸ್ ಅನ್ನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಈ ಒಂದು ಸ್ಕ್ರಾಚ್ ಕಾರ್ಡ್ ಅನ್ನ ಸ್ಕ್ರಾಚ್ ಮಾಡಿ ನಿಮ್ಗೆ ಏನಾದರೂ ಹತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಎರಡು ಲಕ್ಷ ಇರ್ಬೋದು, ಬಹಳ ಈಸಿಯಾಗಿ ಏನೋ ನನಗೆ ಬಂದ್ಬಿಡ್ತು ಅನ್ನುವಂತಹ ಖುಷಿಯಲ್ಲಿ ನೀವೇನಾದರೂ ಈ ಸ್ಕ್ಯಾನರ್ ಕೋಡನ್ನು ಸ್ಕ್ಯಾನ್ ಮಾಡಿದ್ರಿ ಅಂತ ಹೇಳಿ ಆದ್ರೆ, ಸೊ ನಿಮ್ಮ ಅಕೌಂಟ್ನಲ್ಲಿರುವಂತಹ ಸಂಪೂರ್ಣ ಹಣ ಏನು ಅವರೇ ತಗೊಂಡ್ಬಿಡ್ತಾರೆ ಅಂತ ಹೇಳಿದ್ರೆ ಅದು ಲಾಸ್ ಆಗ್ಬಿಡುತ್ತೆ. ಸೊ ಹಾಗಿದ್ರೆ ಎಲ್ಲಿ ಇದು ನಡೆದಿದೆ ಈವರೆಗೂ ಕೂಡ ನೋಡ್ತಾ ಹೋಗೋದಾದ್ರೆ, ನೋಂದಾಯಿತ ಅಂಚೆ ಪತ್ರದ ಮೂಲಕ ಈ ಒಂದು ಹಣ ಎಗರಿಸುವ ದಂಧೆ ಎಲ್ಲಿ ಫಸ್ಟ್ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದಲ್ಲಿ. ಎಸ್, ಪೊಲೀಸ್ ಇಲಾಖೆ ಇದೀಗ ಚಿಕ್ಕಬಳ್ಳಾಪುರದಲ್ಲಿ ಎಚ್ಚರಿಕೆಯನ್ನ ಕೂಡ ಘೋಷಿಸಿದೆ. ಕೂಪನ್ ಲಾಟರಿಯನ್ನ ನೋಂದಾಯಿತ ಅಂಚೆ ಪತ್ರದ ಮೂಲಕ ಕಳಿಸ್ತಾ ಇರುವಂತಹ ದಂಧೆಕೋರರು ಕೂಪನ್ ಸ್ಕ್ರಾಚ್ ಮಾಡ್ತಿದ್ದಂತೆಯೇ ಸಾಕಷ್ಟು ಹಣ ನಿಮ್ಮ ಅಕೌಂಟ್ಗೆ ಬರುತ್ತೆ. ಸೊ ಇದನ್ನ ಸ್ಕ್ಯಾನ್ ಮಾಡಿ, ಅಲ್ಲಿರುವಂತಹ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಅನ್ನುವಂತಹ ಮಾಹಿತಿಯನ್ನ ಕೂಡ ಈ ಒಂದು ಲೆಟರ್ ರೈಟ್ ಜೊತೆಗೆ ಕಳಿಸ್ತಾರೆ. ಹಾಗೇನೆ ಏನು ಇದನ್ನ ಮಾಡ್ತಾ ಇದ್ದಂತೆ ಬ್ಯಾಂಕ್ ಖಾತೆಯಲ್ಲಿನ ಹಣವನ್ನ ಲೂಟಿ ಮಾಡ್ತಾರೆ. ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ಕೂಡ ನಿಮ್ಮ ಖಾತೆಯಲ್ಲಿರುವಂತಹ ಹಣ ಎಗರು ಬಿಡುತ್ತೆ. ಹಾಗೇನೆ ಅಂಚೆ ಪತ್ರಗಳ ದುರ್ಬಳಕೆಯ ತಂತ್ರ ಕಲ್ಕತ್ತಾ ವಿಳಾಸದಿಂದ ಪತ್ರಗಳನ್ನ ರವಾನಿಸ್ತಾ ಇದ್ದಾರೆ. ಗಮನಿಸಬೇಕಾದ ವಿಚಾರ ಏನಂತ ಹೇಳಿದ್ರೆ, ಕಲ್ ಕಲ್ಕತ್ತಾದಿಂದ ಅಂತ ಹೇಳಿದ್ರೆ ಇಲ್ಲಿರುವಂತಹ ವಿಳಾಸಗಳು ಕೂಡ ಅಲ್ಲ, ಇದು ಪ್ರಮುಖವಾಗಿ ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ದಂಧೆ ಪ್ರಾರಂಭವಾಗಿದ್ದು, ನೀವು ಕೂಡ ಎಚ್ಚರವಾಗಿರಿ. ನಿಮಗೇನಾದ್ರೂ ಹಣ ಬರುತ್ತೆ ಈ ಕೋಡನ್ನು ಸ್ಕ್ರಾಚ್ ಮಾಡಿ ಅಂತ ಹೇಳಿದ್ರೆ, ಅಥವಾ ಈ ಸ್ಕ್ರಾಚ್ ಕಾರ್ಡನ್ನು ಸ್ಕ್ರಾಚ್ ಮಾಡಿ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಂತ ಹೇಳಿದ್ರೆ ನೀವು ಮಾಡಲಿಕ್ಕೆ ಹೋಗಬೇಡಿ. ಇದೊಂದು ಮಹಾ ಮೋಸದ ದಂಧೆ ಅಂತಾನೆ ಹೇಳ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital ಮೀಡಿಯಾ.